ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ಆಸ್ಥಾನ ಅತ್ಯಂತ ಪವಿತ್ರ ಮತ್ತೆ ಅತ್ಯಂತ ವಿಶೇಷತೆ ಮತ್ತು ಅತ್ಯಂತ ದೈವಿ ಗುಣಗಳನ್ನು ಹೊಂದಿರತಕ್ಕಂಥ ಒಂದು ದೇವಾಲಯ ಆಗಿದೆ. ಶಬರಿಮಲೆಯ ಈ ದೇವಾಲಯ, ಈ ಶಬರಿಮಲೆಯಲ್ಲಿ ನೆಲೆಸಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿಯ ಈ ಮೂಲ ಒಂದು ದೇವಾಲಯ ಏನಿದೆ, ಇಡೀ ವಿಶ್ವ ಮಟ್ಟದಲ್ಲೇ ತನ್ನ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ದೇವಾಲಯ ಅನೇಕ ಕಾರಣಗಳಿಂದ ಸುದ್ದಿಯಲ್ಲಿದೆ. ಯಾವ ರೀತಿ ಅಂತಂದ್ರೆ, ಈಗ ತಾವು ನೋಡ್ತಾ ಇದ್ದೀರಿ, ಇತ್ತೀಚೆಗೆ ಆಗಿರ್ತಕ್ಕಂಥ ಕೆಲವು ಘಟನೆಗಳು, ಸಿಲಿಂಡರ್ ಬ್ಲಾಸ್ಟ್ ಆಗಿರೋದಾಗಿರ್ಲಿ ಅಥವಾ ಅಯ್ಯಪ್ಪ ಭಕ್ತನ ಆತ್ಮಹತ್ಯೆ ಆಗಿರೋದು. ಪ್ರಸ್ತುತ ಅಂದ್ರೆ ಈಗ ಒಂದು 2ರಿಂದ 3 ವರ್ಷಗಳ ಹಿಂದಿನಿಂದ ನಾವು ಸ್ವಲ್ಪ ವಿಸ್ತಾರವಾಗಿ ನೋಡ್ತಾ ಬಂದ್ರೆ ಅಯ್ಯಪ್ಪ ಸ್ವಾಮಿಯ ಆಸ್ಥಾನದಲ್ಲಿ ಅನೇಕ ರೀತಿಯ ಘಟನೆಗಳು ಜರುಗ್ತಾ ಇವೆ. ಅಯ್ಯಪ್ಪ ಸ್ವಾಮಿಯ ಭಕ್ತರ ಮೇಲೆ ಅನೇಕ ರೀತಿಯಾದಂತಹ ಒಂದು ಪ್ರಹಾರಗಳು ಅಥವಾ ದೌರ್ಜನ್ಯ ಅಂತ ಕೆಲವೊಂದು ಘಟನೆಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾವ ರೀತಿ ಅಂದ್ರೆ, ಈಗ ಹಲವಾರು ದುರ್ಘಟನೆಗಳಿಗೆ ಅಯ್ಯಪ್ಪ ಸ್ವಾಮಿ ದೇವಾಲಯ ಸಾಕ್ಷಿ ಆಗ್ತಾ ಇರೋದು ಒಂದೆಡೆ ಆದ್ರೆ, ಇನ್ನೊಂದೆಡೆ ಅಲ್ಲಿರ್ತಕ್ಕಂಥ ಟ್ರಾವನ್ಕೋರ್ ದೇವಸ್ವಾಮಿ ಬೋರ್ಡ್ ಆಗಿರ್ಲಿ ಅಥವಾ ಕೇರಳದ ಸರ್ಕಾರ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಮೇಲೆ ನೇರವಾಗಿ ದೌರ್ಜನ್ಯವನ್ನು ಎಸಗ್ತಕ್ಕಂಥ ಪ್ರಕರಣಗಳು, ಪ್ರಸಂಗಗಳು. ಸೊ ಈ ಘಟನೆಗಳು ಯಾವ ರೀತಿ ಇವೆ? ಅಯ್ಯಪ್ಪ ಸ್ವಾಮಿಯ ಆ ದೇವಾಲಯ, ಆ ವಾತಾವರಣ, ಅಯ್ಯಪ್ಪ ಸ್ವಾಮಿಯ ಬೆಟ್ಟ, 18 ಬೆಟ್ಟಗಳ ಒಂದು ಸೀಕ್ರೆಟ್ ಯಾರಿಗೂ ಸಹ ಇಲ್ಲಿಗೂ ಅರ್ಥವಾಗದೇ ಇರತಕ್ಕಂಥ ವಿಷಯ. ಆದ್ರೆ ಅಯ್ಯಪ್ಪ ಸ್ವಾಮಿಯ ಆಸ್ಥಾನದಲ್ಲಿ ನಡೀತಕ್ಕಂಥ ದೌರ್ಜನ್ಯಗಳು ಎಷ್ಟರ ಮಟ್ಟಿಗೆ ನಡೀತಾ ಇದೆ, ಈ ಟ್ರಾವನ್ಕೋರ್ ದೇವಸ್ವಾಮಿ ಬೋರ್ಡ್ ಆಗಿರಲಿ, ಕೇರಳ ಗೌರ್ಮೆಂಟ್ ಯಾಕೆ ಈ ರೀತಿ ಮಾಡ್ತಾ ಇದೆ ಅಂತಕ್ಕಂಥದ್ದು ಬಹಳ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಇತ್ತೀಚಿನ ದಿನಗಳಲ್ಲಿ ಅಯ್ಯಪ್ಪ ಸ್ವಾಮಿ ದೇವಾಲಯಕ್ಕೆ ಬರುವಂತಹ ಭಕ್ತರ ಸಂಖ್ಯೆಯಲ್ಲಿ ಜಾಸ್ತಿ ಆಗಿದೆ ಅಂತ ಅಲ್ಲಿನ ದೇವಾಲಯ ಕಮಿಟಿ ಹೇಳ್ತಾ ಇದೆ. ಆದ್ರೆ ಈ ಬಹಳಷ್ಟು ವರ್ಷಗಳಿಂದ, ಅನೇಕ ವರ್ಷಗಳಿಂದ, ನೂರಾರು ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿಯ ದೇವಾಲಯಕ್ಕೆ ಅಂದ್ರೆ ಸಂಕ್ರಾಂತಿಯ ದಿನದಂದು ಮಕರ ಜ್ಯೋತಿಯ ದರ್ಶನಕ್ಕೆ ಅತಿ ಹೆಚ್ಚಿನ ಭಕ್ತರು, ಅಂದ್ರೆ ಲಕ್ಷಾಂತರ ಭಕ್ತರು ಆಗಮಿಸಿದಾಗ ಆಗದೇ ಇರತಕ್ಕಂಥ ತೊಂದರೆಗಳು ಅಯ್ಯಪ್ಪ ಸ್ವಾಮಿಯ ಸಂಕ್ರಮಣಕ್ಕಿಂತಲೂ ಮುಂಚೆ ಬರ್ತಕ್ಕಂಥ ದಿನಗಳಲ್ಲಿ ಭಕ್ತರು ಬಂದಾಗ ಆ ರೀತಿಯ ಸಮಸ್ಯೆಗಳನ್ನ ಎದುರಿಸುವಂತಹ ವಾತಾವರಣ ನಿರ್ಮಾಣ ಆಗಿದೆ.
ಇತ್ತೀಚೆಗೆ ನೇರವಾಗಿ ಅಲ್ಲಿನ ಪೊಲೀಸರು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಮೇಲೆ ದೌರ್ಜನ್ಯ ಎಸಗ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ, ಎಳೆದಾಡ್ತಾ ಇದ್ದಾರೆ. ಮಕ್ಕಳು, ಮರಿಗಳು ಅಥವಾ ವೃದ್ಧರನ್ನ ಸಹ, ಮಹಿಳೆಯರನ್ನ ಸಹ ನೋಡದೆ ಬೇಕಾಬಿಟ್ಟಿಯಾಗಿ ಅವರನ್ನ ಹೀನಾಯವಾಗಿ ಬಳಸ್ಕೊಳ್ಳಲಾಗ್ತಾ ಇದೆ. ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ದೇವಾಲಯ ಎಷ್ಟು ಪವಿತ್ರತೆಯನ್ನು ಹೊಂದಿದೆ ಅಂತ ಹೇಳಿದ್ರೆ, ಬಹುಶಃ ಇಡೀ ಭಾರತದಾದ್ಯಂತ, ಇಡೀ ವಿಶ್ವದಾದ್ಯಂತ ಅಯ್ಯಪ್ಪ ಸ್ವಾಮಿಯ ಭಕ್ತರಿದ್ದಾರೆ. ಅವರು ಪಾಲಿಸ್ತಕ್ಕಂಥ ಬ್ರಹ್ಮಚರ್ಯ ವ್ರತ ಎಷ್ಟು ಶ್ರೇಷ್ಠವಾಗಿದೆ ಅಂತಂದ್ರೆ, ಬ್ರಹ್ಮಚರ್ಯ ವ್ರತ 41 ದಿನಗಳ ಕಾಲ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಯಾವುದೇ ಆಸೆ, ಆಕಾಂಕ್ಷೆ, ಮೋಹ, ಮಾಯ, ವಂಚನೆ ಆಗಿರ್ಲಿ, ಆಮೇಲೆ ಕಾಮ, ಕ್ರೋಧ, ಮತ್ಸರ, ಮದ ಎಲ್ಲವನ್ನೂ ಬಿಟ್ಟು ಸಹ ಅವರು ಒಂದು ಬ್ರಹ್ಮಚರ್ಯವನ್ನ ಕಟ್ಟುನಿಟ್ಟಾಗಿ ನಿಷ್ಠುರವಾಗಿ ಮಾಡ್ತಕ್ಕಂಥ ಒಂದು ಭಕ್ತರಾಗಿದ್ದಾರೆ. ತಾವೆಲ್ಲ ನೋಡಿರ್ತೀರಿ, 41 ದಿನಗಳ ಕಾಲ ಯಾವ ಹಾಸಿಗೆಯನ್ನು ಬಳಸದೆ ತಾವು ತಯಾರಿಸಿದ್ದನ್ನ ಊಟ ಮಾಡಿಕೊಂಡು ಸದಾಕಾಲ ಅಯ್ಯಪ್ಪನನ್ನ ಪೂಜಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಆ ಪಾವಿತ್ರ್ಯತೆಯನ್ನ ಕಾಪಾಡ್ಕೊಂಡು ಬರ್ತಕ್ಕಂಥ ಕೆಲಸ ಇಡೀ ಭಾರತದ ಪ್ರಜೆಗಳು ಮಾಡ್ತಾ ಇದ್ದಾರೆ. ಯಾವ ಜಾತಿ ಭೇದ, ಧರ್ಮ ಭೇದವಿಲ್ಲದೆ ಮಾಡ್ತಾ ಇದ್ದಾರೆ. ಆದ್ರೆ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ದೇವಾಲಯ ಸೇಫ್ ಇಲ್ಲ. ಯಾಕೆ ಸೇಫ್ ಇಲ್ಲ ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಅಯ್ಯಪ್ಪ ಸ್ವಾಮಿಯ ದೇವಾಲಯಕ್ಕೆ ಬರುವಂತ ಭಕ್ತರಲ್ಲಿ ಅನೇಕ ಆತಂಕಗಳನ್ನ ಅಲ್ಲಿನ TDB Travancore Devaswom board ಆಗಿರ್ಲಿ ಅಥವಾ ಕೇರಳ ಸರ್ಕಾರ ಆ ರೀತಿಯಾದಂಥ ಭಯವನ್ನ ಹುಟ್ಟಿಸ್ತಾ ಇದೆ. ಕೋಟ್ಯಾಂತರ ಜನ ಭಕ್ತರು ಪ್ರತಿ ವರ್ಷ ಅಯ್ಯಪ್ಪ ಸ್ವಾಮಿಯ ದೇವಾಲಯಕ್ಕೆ ಬಂದ್ರೆ ಅಲ್ಲಿ ಸರಿಯಾದ ಸೆಕ್ಯೂರಿಟಿ ಇಲ್ಲ. ಹೆಸರಿಗೆ ಮಾತ್ರ ನಾಮಕೆ ವಾಸ್ತೆ ಎಂಬಂತೆ ಅಲ್ಲಿನ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ರಿ, ಸರ್ಕಾರಕ್ಕೆ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ದೇವಾಲಯದ ಭಕ್ತರಿಂದ ಪ್ರತಿ ವರ್ಷ ಕೋಟ್ಯಾನುಗಟ್ಟಲೆ ಆದಾಯ ಬರ್ತಾ ಇದೆ. ಆದಾಯಕ್ಕೆ ತಕ್ಕಂತ ವ್ಯವಸ್ಥೆ ಅಲ್ಲಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಸಹ ಇವತ್ತಿನ ದಿವಸ, ದೊಡ್ಡವರು ಇರುಮುಡಿಯನ್ನ ಹೊತ್ಕೊಂಡು ಅವ್ರು ಎಷ್ಟೋ ಸಾವಿರಾರು ಕಿಲೋಮೀಟರ್ ದೂರದಿಂದ ಬರ್ತಾರೆ, ಅದು ದರ್ಶನಾಶೀರ್ವಾದ ತಗೋತಾರೆ. ಅದು ಒಂದೆಡೆ ಆದ್ರೆ ಚಿಕ್ಕ ಮಕ್ಕಳು ಸಹ ಇರುಮುಡಿಯನ್ನ ಹೊತ್ಕೊಂಡು ಬರ್ತಾರೆ.
ಆ ಇರುಮಡಿನ ಹೊತ್ಕೊಂಡು ಆ ತಂದೆಯ ಜೊತೆಗೆ 5-5 6-6 ಗಂಟೆಗಳ ಕಾಲ ಆ ಕ್ಯೂನಲ್ಲಿ, ಆ ಸ್ಲಾಟ್ನಲ್ಲಿ ನಿಲ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿದೆ. ಸೃಷ್ಟಿಯಾಗ್ಲಿ ಪರವಾಗಿಲ್ಲ, ಭಕ್ತರಿಗೆ ಒಂದು ಒಳ್ಳೆಯ ಅವಕಾಶ ಇದೆ, ಸರಾಗವಾಗಿ ಹೋಗ್ಬೋದು ಅಂತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡು ಏನಾದ್ರೂ ಆ ದೇವಾಲಯ ಕಮಿಟಿ ಈ ರೀತಿ ಮಾಡಿದೆ ಅಂತ ಅನ್ಕೊಂಡ್ರೆ ಅದು ಶುದ್ಧ ಸುಳ್ಳು. ಯಾಕಪ್ಪ ಅಂತಂದ್ರೆ ಆ ಸ್ಲಾಟ್ ಅಲ್ಲಿ ಯಾವುದೇ ರೀತಿಯಾದಂತ ಸೇಫ್ಟಿ ಆ ಮಕ್ಕಳಿಗೆ, ಆ ವೃದ್ಧರಿಗೆ, ಆ ತಾಯಂದ್ರಿಗಿಲ್ಲ. ಎಷ್ಟು ಒತ್ತಣಿಕೆಯಲ್ಲಿ, ಎಷ್ಟು ಪ್ರೆಷರ್ ಅಲ್ಲಿ ಅವ್ರು ಹೋಗ್ತಾ ಇದ್ದಾರೆ ಅಂತಂದ್ರೆ ಉಸಿರುಗಟ್ಟಿ ಸಹ ಬಹಳ ದೊಡ್ಡ ಅನಾಹುತಗಳಾಗ್ಬೋದು ಅಂತಕ್ಕಂಥದ್ದು ಗೊತ್ತಿದ್ರು ಇವತ್ತು TB Travancore Devaswom board ಯಾವುದೇ ರೀತಿಯಾದಂಥ ಕ್ರಮ ಅನುಸರಿಸ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಈ ಏನು ಈ ಬಹಳಷ್ಟು ಜನ ಹೇಳ್ತಾರೆ ಹಿಂದೂ ವಿರೋಧಿ ಸರ್ಕಾರ ಅಂತೇಳಿ. ಸೊ ಅವರು ಎಕ್ಸಾಕ್ಟ್ ಆಗಿ ಹಿಂದೂ ವಿರೋಧಿ ಪಾಲಿಸಿಯನ್ನ ಆ ಸರ್ಕಾರ ಮೇಂಟೈನ್ ಮಾಡ್ತಾ ಇದೆ ಏನೋ ಅಂತಕ್ಕಂಥ ಡೌಟು ಅಲ್ಲಿ ನಾವು ನೋಡಿರ್ತಕ್ಕಂಥ ವಾತಾವರಣವನ್ನ ಅವಲೋಕಿಸಿದ್ರೆ ಅರ್ಥವಾಗುತ್ತೆ. ಅಲ್ಲಿ ಇವತ್ತು ಏನ್ ನಡೀತಾ ಇದೆ, ಹೋಗೋಕ್ಕೂ ಆಗ್ತಾ ಇಲ್ಲ, ಬರೋಕ್ಕೂ ಆಗ್ತಿಲ್ಲ, ಯಾವುದೇ ರೀತಿ ಫುಡ್ ಸಿಗ್ತಾ ಇಲ್ಲ, ನೀರ್ ಸಿಗ್ತಾ ಇಲ್ಲ, ಟಾಯ್ಲೆಟ್ ಇಲ್ಲ. ಸೊ ಇದು ಒಂದೆಡೆ ಆದ್ರೆ ಮಹಿಳೆಯರು ಯಾವ ರೀತಿ ತಾಳ್ಕೋಬೇಕು? ಪುರುಷರು ಏನೋ ಯೂರಿನ್ ಮಾಡ್ಬೇಕಾಗಿತ್ತಂದ್ರೆ ಯಾವುದೋ ಒಂದು ಜಾಗವನ್ನು ಆಯ್ಕೆ ಮಾಡ್ಕೋಬಹುದು. ಆದ್ರೆ ಮಹಿಳೆಯರಿಗೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ, ವೃದ್ಧರಿಗೆ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ಅಲ್ಲಿನ ಪೊಲೀಸರು ಯಾವ ರೀತಿ ಹೇಳ್ತಾರೆ ಅಂದ್ರೆ, ಸರ್ ನಮ್ಮ ಹತ್ರ ಒಂದು ಮಗು ಇದೆ, ನಮ್ಗೆ ಆ ಕ್ಯೂ ಅಲ್ಲಿ ಹೋಗೋದು ಕಷ್ಟ ಆಗುತ್ತೆ, ಸೊ ಅಲ್ಲಿ ಯಾವುದೇ ರೀತಿ ಸೌಕರ್ಯ ಇಲ್ಲ ಸರ್, ಮಗುಗ್ ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ನೋಡು, ಅಲ್ಲಿ ಇನ್ನೊಬ್ಬ ನಿನ್ಗಿಂತ ಚಿಕ್ಕ ಮಗು ಎತ್ಕೊಂಡು ನಿಂತಿದ್ದಾನೆ, ನಿನ್ಗೇನಾಗಿದೆ, ನೀನು ಹೋಗಿ ನಿಂತ್ಕೋ, ಈ ರೀತಿಯಾದಂತಹ ಹಾರಿಕೆ ಉತ್ತರಗಳನ್ನ ಅವ್ರು ನೀಡ್ತಾ ಇದ್ದಾರೆ. ಇದು ಡೈರೆಕ್ಟ್ ಆಗಿರ್ಲಿ ಅಥವಾ ಇಂಡೈರೆಕ್ಟ್ ದೌರ್ಜನ್ಯ ಅಂತ ಕೂಡ ಪರಿಗಣಿಸಬಹುದು. ಹಾಗಾಗಿ ಶಬರಿಮಲೆಯ ದೇವಸ್ಥಾನ ಸೇಫ್ ಇಲ್ಲ ಅನ್ನೋದಕ್ಕೆ ಅಲ್ಲಿ ಭಕ್ತರನ್ನ ಬಳಸಿಕೊಳ್ತಕ್ಕಂಥ ರೀತಿ ಒಂದೆಡೆ ಆದ್ರೆ, ಎರಡನೇದು ಯಾವುದೇ ರೀತಿಯಾದಂಥ ಸೆಕ್ಯೂರಿಟಿ, ಹೈ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಅಲ್ಲಿ ಮಾಡಲಾಗಿಲ್ಲ.
ಕೇವಲ ಈಗ ನಾವು ತಿರುಪತಿ ನೋಡ್ತೀವಿ ಅಥವಾ ಬೇರೆ ಯಾವುದಾದ್ರೂ ಈ ಕೊಲ್ಲಾಪುರ ಮಹಾಲಕ್ಷ್ಮಿ ಆಗಿರಲಿ, ಸೊ ಈ ರೀತಿಯಾದಂಥ ದೊಡ್ಡ ದೊಡ್ಡ ದೇವಾಲಯಗಳಿಗೆ ಯಾವ ರೀತಿ ಸೆಕ್ಯೂರಿಟಿ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಆ ರೀತಿಯಾದಂಥ ಸೆಕ್ಯೂರಿಟಿ ವ್ಯವಸ್ಥೆ ಇಲ್ಲಿಲ್ಲ. ಕೋಟ್ಯಾಂತರ ಭಕ್ತರು ಒಂದೆಡೆ ಸೇರ್ತಾರೆ ಅಂದ್ರೆ ಆತಂಕವಾದಿಗಳ ಒಂದು ಕರಿನೆರಳು ಯಾವಾಗ್ಲೂ ಇದ್ದೇ ಇರುತ್ತೆ. ಆತಂಕವಾದಿಗಳು ನಮ್ಮ ದೇಶದ ಸಂಸ್ಕೃತಿಯನ್ನ, ನಮ್ಮ ಭಾರತದ ಸಂಪ್ರದಾಯವನ್ನ, ಹಿಂದೂಗಳನ್ನ ಸಂಹಾರ ಮಾಡಬೇಕು ಅಂತಲೇ ಅನೇಕ ರೀತಿಯ ಷಡ್ಯಂತ್ರಗಳನ್ನ ಮಾಡ್ತಾ ಬಂದಿದ್ದಾರೆ. ಆ ಎಲ್ಲಾ ಷಡ್ಯಂತ್ರಗಳನ್ನ ತಡಿಬೇಕಾಗಿತ್ತು ಅಂದ್ರೆ ಒಂದು ಹೈ ಅಲರ್ಟ್ ಆಗಿರ್ಲಿ, ಹೈ ಸೆಕ್ಯೂರಿಟಿಯನ್ನ ನೇಮಕ ಮಾಡಬೇಕು. ಆ ರೀತಿಯಾದಂಥ ಸೇಫ್ಟಿ ಇರಲಾರ್ದ ಕಾರಣಕ್ಕಾಗಿ ಅದು ಕೂಡ ಶಬರಿಮಲೆ ಸೇಫ್ ಅಲ್ಲ ಅಂತಕ್ಕಂಥದ್ದನ್ನ ತೋರಿಸಿಕೊಡ್ತಾ ಇದೆ. ತಾಳ್ಮೆಯ ವಿಷಯಕ್ಕೆ ಬಂದ್ರೆ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ಭಕ್ತರು 41 ದಿನ ಮಾಲೆ ಧರಿಸಿ ಸಾವಿರಾರು ಕಿಲೋಮೀಟರ್ ಅಂದ್ರೆ ಇರುಮೇಲಿಯಿಂದ ಪಂಪಾಯಿಂದ ಶಬರಿಮಲೆವರೆಗೆ 18 ಬೆಟ್ಟಗಳನ್ನ ಬರೀ ಕಾಲ್ನಡಿಗೆಯಲ್ಲಿ ಬಂದು ಅಲ್ಲಿ ದೇವರ ದರ್ಶನವನ್ನು ಪಡಿತಾರೆ. ಅವರು ಪಡ್ತಕ್ಕಂಥ ನೋವು ಅದು ಭಕ್ತಿಯಲ್ಲಿ ಮರೆಮಾಚಿ ಹೋಗಿರುತ್ತೆ. ಆಮೇಲೆ ಅವರಲ್ಲಿರ್ತಕ್ಕಂಥ ತಾಳ್ಮೆ ಬಹುಶಃ ಯಾವ ವ್ಯಕ್ತಿಯಲ್ಲೂ ಬರೋದಕ್ಕೆ ಸಾಧ್ಯ ಇಲ್ಲ. ಆ ತಾಳ್ಮೆಯನ್ನೇ ಇವತ್ತಿನ ದಿವಸ ಅಲ್ಲಿನ ಸರ್ಕಾರ ದುರ್ಬಳಕೆ ಮಾಡ್ಕೊಳ್ತಾ ಇದೆ. ಒಂದು ವೇಳೆ ತಾಳ್ಮೆ ಏನಾದರೂ ಅಯ್ಯಪ್ಪ ಸ್ವಾಮಿ ಭಕ್ತರು ಕಳ್ಕೊಂಡ್ರೆ ಬಹುಶಃ ಅಲ್ಲಿರ್ತಕ್ಕಂಥ ಪೊಲೀಸರು ಸಹ ಏನು ಮಾಡೋಕ್ಕೂ ಆಗಲ್ಲ. ಸೊ ಹಾಗಾಗಿ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ಆಸ್ಥಾನ ಇವತ್ತಿನ ದಿವಸ ಏನಾದರೂ ಸೇಫ್ ಇದೆ ಅಂದ್ರೆ ಆ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ಒಂದು ಶಕ್ತಿಯಿಂದ ಮಾತ್ರ. ಇಲ್ಲಿರ್ತಕ್ಕಂಥ ಟ್ರಾವೆನ್ಕೋರ್ ದೇವಸ್ವಂ ಬೋರ್ಡ್ ಆಗಿರ್ಲಿ, ಅಲ್ಲಿರ್ತಕ್ಕಂಥ ಕೇರಳ ಸರ್ಕಾರದಿಂದ ಯಾವುದೇ ರೀತಿ ಸೇಫ್ಟಿ ಮೇಂಟೈನ್ ಆಗ್ತಿಲ್ಲ. ದಯವಿಟ್ಟು ನಾನು ವಿನಂತಿ ಮಾಡೋದಿಷ್ಟೇ, ಶಬರಿಮಲೆಗೆ ಹೋಗ್ತಕ್ಕಂಥ ಭಕ್ತರು ನೀವು ನಿಮ್ಮ ಸಮಸ್ಯೆಯನ್ನ ರೈಸ್ ಮಾಡದೆ ಹೋದ್ರೆ ಒಂದಲ್ಲ ಒಂದು ದಿವಸ ಈ ಯಾವ ರೀತಿ ವಾತಾವರಣ ಅಂದ್ರೆ ಅಯ್ಯಪ್ಪ ಸ್ವಾಮಿಯ ಭಕ್ತರಿಗೆ ತೊಂದರೆ, ಟಾರ್ಚರ್ ಕೊಟ್ಟು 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 ಅವರನ್ನ ಬರಬಾರ್ದು ಆ ರೀತಿಯಾದಂಥ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ.